ನಾವು ಅನುಭವಿಸಿದ ಯಾತನೆ ಮತ್ತೊಬ್ಬರಿಗಾಗದಿರಲಿ ಎಂಬ ಸುದ್ದೇಶದಿಂದ ಗ್ರಾಮಕ್ಕೆ ಶವವಾಹಿನಿ ನೀಡಿದ್ದೇವೆ. ಅನಿಲ್ ಕೆಂಗಾಲೆ. ನಮ್ಮ ತಂದೆ ಕರೋನಾ ಕಾಲದಲ್ಲಿ ಮರಣ ಹೊಂದಿದಾಗ ಅವರ ಅಂತಿಮ ಯಾತ್ರೆಗೆ ನಾವು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಆ ಯಾತನೆ ಮತ್ತೊಬ್ಬರಿಗೆ ಆಗದಿರಲಿ ಎಂಬ ಸದುದ್ದೇಶದಿಂದ ಗ್ರಾಮಕ್ಕೆ ಶವವಾಹಿನಿ ನೀಡಿದ್ದೇವೆ ಎಂದು ಬಾವನಸೌದತ್ತಿ ಗ್ರಾಮದ ರೈತರಾದ ಅನಿಲ್ ಕೆಂಗಾಲೆ ತಿಳಿಸಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಬಾವನಸೌದತ್ತಿ ಗ್ರಾಮಕ್ಕೆ ಶವವಾಹಿನಿ ನೀಡಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು. ಕರೋನಾ ಸಂದರ್ಭದಲ್ಲಿ ನಮ್ಮ ತಂದೆಯವರು ನಿಧನರಾದರು. ಹಾಗಾಗಿ ಆ ಸಂದರ್ಭದಲ್ಲಿ ಯಾರಿಗೂ ನಾವು ಬರಬೇಡಿ ಎಂದು ನಾವಷ್ಟೇ ಅಂತ್ಯಕ್ರಿಯೆ ಮಾಡಿದೆವು. ಆ ಸಂದರ್ಭದಲ್ಲಿ ಆದ ತೊಂದರೆ ಎಲ್ಲರಿಗೂ ಗೊತ್ತಿದ್ದ ವಿಷಯವಾಗಿದೆ. ನಮ್ಮ ಗ್ರಾಮದಲ್ಲಿ ಇಂತಹ ಸಂದರ್ಭ ಬಂದರೆ ವಾಹನದಲ್ಲಿ ಒಯ್ಯಲು ಅನುಕೂಲವಾಗುತ್ತದೆ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗುತ್ತದೆ ಎಂದರು. ಮನುಷ್ಯ ಅಂದ ಮೇಲೆ ಏನಾದರೂ ಒಂದು ನೆನಪು ಉಳಿಯುವ ಹಾಗೆ ಮಾಡಬೇಕು ಎಂಬುದು ನನ್ನ ಆಶೆಯಾಗಿತ್ತು. ಹಾಗಾಗಿ ನಮ್ಮ ಕುಟುಂಬಸ್ಥರು ಸೇರಿ ಈ ಶವವಾಹಿನಿ ನೀಡಿದ್ದೇವೆ. ಈ ಕುರಿತು ಕುಟುಂಬದ ಸದಸ್ಯರು ಸೇರಿ ಚರ್ಚಿಸಿ ಯಾವುದು ವೈಮನಸ್ಸಿಲ್ಲದೆ ಗ್ರಾಮಕ್ಕೆ ಅನುಕೂಲವಾಗುತ್ತದೆ ಎಂದಾಗ ಯಾರೂ ವಿರೋಧ ಮಾಡಲಿಲ್ಲ. ಗ್ರಾಮ ಪಂಚಾಯಿತಿಯವರು ನನಗೆ ಸಹಕಾರ ನೀಡಿದ್ದಾರೆ. ಈಗ ಈ ಶವವಾಹಿನಿ ಲೋಕಾರ್ಪಣೆಗೊಂಡಿದ್ದು ಸಂತಸವಾಗಿದೆ ಎಂದರು. ಅನಿಲ್ ಕೆಂಗಾಲೆ ಅವರು ತಾವು ಪಟ್ಟ ಕಷ್ಟ ಮತ್ತೊಬ್ಬರಿಗೆ ಬರದಿರಲಿ ಎಂಬ ಸದುದ್ದೇಶದಿಂದ ಗ್ರಾಮಕ್ಕೆ ಶವವಾಹಿನಿ ನೀಡಿದ್ದು ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಇದನ್ನು ಮಾಡಬೇಕು, ಜಾಗ ಪರ್ಚೇಸ್ ಮಾಡಬೇಕು, ಒಂದು ಜರಾದ ಮ್ಯಾಲೆ ಸೆಟ್ ಮಾಡಬೇಕು. ಈ ರೀತಿ ನನ್ನ ತಲ್ಯಾಗ ಭಾಳ ದಿವಸ ಐತ್ರಿ.
ಹಾಂ
1 ಎಕರೆ ಜಾಗ ತೊಗೋಬೇಕು ಮತ್ತು ಅದು ಮಾಡ್ಬೇಕಂತೇಳಿ ಭಾಳ ತಲೆಯಾಗಿತ್ತು. ಆಯ್ತು, ಅದೇ ಇದ್ರಾಗ ನನಗೆ ಪಂಚಾಯತಿಯವ್ರು ಕರ್ಸಿರು. ಪಂಚಾಯತ್ಯವ್ರು ಕರ್ಸೋದ್ ಕೈಲಿ ಹಿಂಗೆ ಶವವಾಹಿನಿ ಕೊಡ್ತೀರೇನ ಅನ್ನೋದ್ಕಲೆ ಒಂದು ಮಾತಿಗೆ ಹ್ಞೂ ಅಂದೆ.
ಹಾಂ, ನೀವೊಬ್ರು ರೈತರು ರೀ.
ಅದು ನಮ್ಗೆ ಅದು ತಲ್ಯಾಗ ಐತ್ರಿ ಮೊದ್ಲು.
ಹಾಂ ಹಾಂ, ಅಲ್ಲಲ್ರಿ, ನೀವೊಬ್ರು ರೈತರು, ಒಮ್ಮೆ ಇಷ್ಟು ಅಮೌಂಟ್ ಹಾಕಾಕ ಹಿಂದೆ ಮುಂದೆ ಮನ್ಯಾಗೆಲ್ಲ ಯಾರು ಕೇಳಿರಲ್ಲ?
ಹಾಂ ರೀ. ಏ ಇಲ್ಲ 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 ಇಲ್ಲ, ಅದು ಮನ್ಯಾಗ ಯಾರು ಯಾರನ್ನೂ ಕೇಳಲಿಲ್ಲರಲ್ಲ.
ಹಾಂ, ಯಾಕದ ಮನಸ್ಸು ಬತ್ತಂತ್ರಿ?
ಒಟ್ಟು ಇದು ಭಾಳ ದಿವಸ ಐತಿ ತಲ್ಯಾಗ ಇತ್ತು ನನಗೆ, ಮಾಡಬೇಕು ಮಾಡ್ಬೇಕು ಏನ್ರ ಒಂದು ಸ್ವಲ್ಪ ಅಂಥೇಳಿ.
ಹಾಂ, ಈಗ ರೀ.
ಆಯ್ತದ. ನಮ್ಮ ಅಪ್ಪಗಳು ಕೊರೋನಾದಾಗ ತೀರ್ಕೊಂಡ್ರಿ.
ಹಾಂ.
ಇಂಥದ್ದು ಎಲ್ಲರೂ ಬರಾಕ್ ನಡೆಯಂಗಿಲ್ಲರಲ್ಲ. ಹಿಂಗಾಗಿ ಒಟ್ಟು ಯಾರನ್ನೂ ಹತ್ಯಾಕ ಒಟ್ಟು ಕರ್ಕೊಲಿಲ್ಲ ರೀ ನಾವು. ಸಂಸ್ಕಾರ ಮಾಡ್ಬೇಕಾದ್ರೆ ಯಾರನ್ನೂ ಒಟ್ಟು ಹತ್ಯಾಕ ಬರಬೇಡ್ರಿ, ಒಟ್ಟು ಯಾರು ಬರಬೇಡ್ರಿ, ನಾವು ನಮ್ಮ ನಾವು ಮಾಡ್ತೇವೆ ಅಂತೇಳಿ ಇದನ್ನು ಭಾಳ ಈ ಥರ ಕ್ರಿಟಿಕಲ್ ಕಂಡೀಷನ್ದಾಗ ಸಿಕ್ಕರ್ರಿ ಅವ್ರು.
ಅವಾಗ ಒಂದು ಸ್ವಲ್ಪ ಇದನ್ನ ಐತ್ರಿ ಎಂಟು.
ಅವಾಗ ಗಾಡಿ ಸಮಸ್ಯೆ ಆಯ್ತು ಅನ್ನೋಣ. ಈಗ ನೀವು ಗಾಡಿ ಸಾರ್ವಜನಿಕ.
ಹಾಂ, ಇಂಥದ್ದು ಎಲ್ಲರಿಗೆ ಈ ರೀತಿ ಸಮಸ್ಯೆ ಬರಬಾರ್ದು ಅಂತೇಳಿ ಒಂದು ಜರ ತಲೆಯಾಗ ಬತ್ತು, ಅದನ್ನು ಮಾಡಿದ್ವಿ.
ಹ್ಞೂ ಹ್ಞೂ ಮನೆಯವ್ರು ಹೆಂಗೆ ಸಹಕಾರ ಕೊಟ್ರು ನಿಮ್ಗೆ?
ಮನ್ಯಾನವ್ರು ಎಕ್ದಮ್ ಸಹಕಾರ ಕೊಟ್ಟರು.
ಹಾಂ
ನಮ್ಮ ಅಣ್ಣಗಳು, ನಮ್ಮ ತಮ್ಮ ಒಬ್ಬ ರಾಜ್ಕೋಟ್ಗೆ ಅದಾನ ರೀ, ಅಣ್ಣಗಳು ಪುನಾಕ್ ಇರ್ತಾರೆ.
ಹಾಂ
ಏನು ಕರ್ತಿ, ಹಿಂಗೆ ಕೊಡೋದೈತಿ, ಇದು ಮಾಡೋದೈತಿ ಅಂತ ಕೈಲೆ ಇದನ್ಯಾಕೆ ಕೇಳ್ಕೊತ ನಿಂತಿದ್ದೆ ಅಂತೇಳಿ ಅವ್ರು ಆಡಕತ್ತಾರೆ.
ಹಾಂ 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 ಒಟ್ಟು ಗ್ರಾಮಕ್ಕೊಂದು ಸೇವೆ ಮಾಡಿದ್ರಿ.
ಹಿಂಗಾಗಿ. ಹಾಂ, ಅದು ನನಗೆ ಸೇವಾ ಅನ್ನೋದಕ್ಕಿಂತ ನಮ್ಮ ಅಪ್ಪ ಅವ್ರಿಗೆ ತ್ರಾಸ ಏನಾಯ್ತಲ್ಲ, ಅದೆಲ್ಲ ಇದನ್ನಾಗಿ ಮಂದಿಗೂ ಈ ಥರ ಆಗಬಾರ್ದು.
ಹಾಂ, ಮಂದಿಗೆ ಆಗಬಾರ್ದು.
ಮತ್ತು ಹಿರಿಯರ ಮೇಲೆ ಒಂದು ಸ್ವಲ್ಪ ನಮ್ಮದು ಭಕ್ತಿ ಒಂದು ಜರ ಹೆಚ್ಚು ನನಗೆ ಇಂಥದ್ದು ಎಲ್ಲರೂ ಹೆಗಲಿಗೆ ನಾನೇ ಇರ್ಬೇಕಂತ ಹೇಳಿ ಈ ರೀತಿ ನನ್ನ ತಲೆಯಾಗ ಬಂತು.
ಆಯ್ತು ಆಯ್ತು.
ನನಗೆ ಇದು ಅವಕಾಶ ಕೊಟ್ಟದಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಆಯ್ತು ರೀ.
ಹ್ಞೂ, <laughs> ಎಲ್ಲಿ ಆಯ್ತು.
ಹಾಂ.
ನಮ್ರಸುರಾಸುರೇಂದ್ರ ಮುಕುಟ ಪ್ರದ್ಯೋತ ರತ್ನ ಪ್ರಭಾ ಭಾಸ್ವತ್ಪಾದಮುಖೇಂದ್ರ ವಸ್ತ್ರವಚನಾಂ ಗೋವಿಂದ ನಮೋ ಉವಜ್ಜಾಯಾನಂ ಪಂಚನಭೂಯಾರು ಸೌವ ಪಾವಪನಾಶನೋ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ನಮೋ ಹರಿ ಪಂಚನಭೂಯಾರು ಸೌವ ಪಾವಪನಾಶನೋ ಮಂಗಲಾನಂಚ ಸರ್ವೇಷು ಕುರ್ವಂತು ತೇ ಮಂಗಲಂ. ಶ್ರೀಮನ್ನಮ್ರಸುರಾಸುರೇಂದ್ರ ಮುಕುಟ ಪ್ರದ್ಯೋತ ರತ್ನ ಪ್ರಭಾ ಭಾಸ್ವತ್ಪಾದಮುಖೇಂದ್ರ ವಸ್ತ್ರವಚನಾಂ ಗೋವಿಂದ.
ತಾತ್ಯಾ ಸಾಬ್ ದಾದು ಕಾಟೆಯವರು ದಯವಿಟ್ಟು ವೇದಿಕೆ ಬರಬೇಕು ಅಂತ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಅದೇ ತರನಾಗಿ ನಸ್ಲಾಪುರ ಗ್ರಾಮದ ಭರತೇಶನ ಶಾಂತಪ್ಪ ಬನ್ವನ್ನಿ ಅವರು ಸಹಿತ ಮಾಜಿ ಸಿಬಿ ಕೋರೆ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರು, ಹಾಲಿ ನಿರ್ದೇಶಕರಿದ್ದಾರೆ. ಅವರು CDPO Raibag ಹಾಗೆ ಶ್ರೀ ಹನುಮಂತ್ ನಾಯಿಕ್ ಹಿರಿಯ ಶಾಖಾ ವ್ಯವಸ್ಥಾಪಕರು ಕೆನರಾ ಬ್ಯಾಂಕ್ ಸೌದತ್ತಿಯ ಸಮಸ್ತರು. ಸುನೀಲ್ ಕೆಂಗಾಲಿ ಅವರು ಗ್ರಾಮದಲ್ಲಿ ಇದ್ದುಕೊಂಡು ಪ್ರಗತಿಪರ ರೈತರಾಗಿ ಕಾರ್ಯವನ್ನ ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿರೋದು. ಅದೇ ತರನಾಗಿ ಸುನೀಲ್ ಕೆಂಗಾಲಿ ಅವರು ಗುಜರಾತಿನ ರಾಜಕೋಟದಲ್ಲಿ ಇಂಜಿನಿಯರ್ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ತಂದೆಯನ್ನ ಕಳ್ಕೊಂಡಿದ್ದೇವೆ. ತಂದೆಯ ಸವಿ ನೆನಪಿಗಾಗಿ ಏನಾದರೂ ಗ್ರಾಮಕ್ಕೆ ಕೊಡಬೇಕು ಅಂತಕ್ಕಂಥ ಸಂಕಲ್ಪ ಇಟ್ಕೊಂಡು ಅಂತಿಮ ಯಾತ್ರಾ ಶವ ಯಾತ್ರೆಯನ್ನು ಮಾಡಲಿಕ್ಕೆ ವಾಹನ ಕೊಡ್ತಕ್ಕಂಥ ಸೌಭಾಗ್ಯವನ್ನ ನೆನಪಿನಿಂದ ತಾಯಿಯ ಅಮೃತದಿಂದ ಶ್ರೀಮತಿ ಸುಶೀಲಾ ಬಾಬು ಕೆಂಗಾಲೆ ಇವರು.
Punch ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.